ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬಡವರ ನಿವೇಶನಗಳಿಗೆ ನಕಲಿ ದಾಖಲೆಯನ್ನ ಸೃಷ್ಟಿಸಿ ವಂಚನೆ ಮಾಡಲಾಗಿದೆ ಅನ್ನುವಂಥ ಆರೋಪ. ಹೊಸಪೇಟೆ ನಗರಸಭೆ ಅಧಿಕಾರಿಗಳ ವಿರುದ್ಧ ಈ ಥರದೊಂದು ಗಂಭೀರವಾದಂಥ ಆರೋಪ ಮಾಡಲಾಗಿದೆ. 2021ರಲ್ಲಿ ಬಡವರಿಗೆ ನಿವೇಶನವನ್ನ ಹಂಚಿದ್ದ ಆನಂದ್ ಸಿಂಗ್, ಆದರೆ ನಕಲಿ ದಾಖಲೆಯನ್ನ ಸೃಷ್ಟಿಸಿ ಬೇರೆಯವರಿಗೆ ಹಂಚಿದ್ರ ಅಧಿಕಾರಿಗಳು, ಇದು ಪ್ರಶ್ನೆ. ಹೊಸಪೇಟೆಯ ನಗರಸಭೆ ಅಧಿಕಾರಿಗಳ ವಿರುದ್ಧ ಇದೀಗ ಗಂಭೀರವಾದಂಥ ಆರೋಪ ಕೇಳಿಬಂದಿರೋದು. ಬುಡ್ಗ ಜಂಗಮ ಕಾಲೋನಿಯಲ್ಲಿರುವಂಥ ನಿವೇಶನಗಳು, Vijayanagara ಜಿಲ್ಲೆ ಹೊಸಪೇಟೆ ಹೊರವಲಯದ ಕಾಲೋನಿಗಳಿವು. ನಿವೇಶನಗಳನ್ನು ಬೇರೆಯವರಿಗೆ ಕೊಟ್ಟಿದ್ದಾರೆ ಅಂತ ವಾರಸುದಾರರು ಇದೀಗ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಏನ್ ಸಮಸ್ಯೆ ಅಂದ್ರೆ ಬಡವರ ನಿವೇಶನಗಳನ್ನ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿ ವಂಚನೆ ಮಾಡಿದ್ದಾರೆ ಅನ್ನೋದನ್ನ ಇಲ್ಲಿ ಗಂಭೀರವಾಗಿ ಆರೋಪಿಸಲಾಗ್ತಾ ಇದೆ.
ತಗೊಂಡಾರ ನಾವು ಮತ್ತೆ ನಾವು ಅರ್ಜಿ ಕೊಟ್ವಿ, ನಮಗೆ ಬಂದೈತಿ.
ನಾವು ಗೌರ್ಮೆಂಟ್ ಕೊಟ್ಟರೆ ನಮಗೆ ಕೊಡಕ್ಕೆ ಏನಾಗುತ್ತೆ ಸರ್ ಅವ್ರಿಗೆ?
ಹಾಂ.
ಅವ್ರದ್ದೇ ನಾವು
ಗೌರ್ಮೆಂಟ್ ಕೊಟ್ಟಿರೋದು ನಿಮ್ಮ ಹೆಸರಲ್ಲಿ, ಬೇರೆ ಹೆಸ್ರಲ್ಲಿ ತಗೊಂಡ್ರಿ ಈಗ.
ಹಾಂ.
ತಗೊಂಡಾರ ಸರ್. ನಮ್ಮ ಹೆಸರಲ್ಲೇ ಬಂದಿರೋದು ಪೂರ್ತಿ.
ಹ್ಞೂ.
ಅವ್ರ ಒರಿಜಿನಲ್ ಪಟ್ಟ ಅವ್ರ ತಾಗ ಐತಿ. ಬೇಕಾದ್ರೆ ಮಾಯಮ್ಮ 100 ಅಂತ ಅವ್ರ ತಾಗ ನಮ್ಮ ಹೆಸರೇ ಇರೋದಲ್ಲಿ, ಮತ್ತೆ ಬೇರೆ ಹೆಸರು.
ಸರ್, ವಿಷಯ ಏನಂದ್ರೆ ಆಂಜನೇಯ ದೇವಸ್ಥಾನ ಹಿಂದ್ಗಡೆಯಿಂದ
ಹ್ಞೂ ಬಾ, ನಮ್ಮ ಹೆಸರಲ್ಲೇ ಇರೋದು ಸರ್. ಒರಿಜಿನಲ್ ಪಟ್ಟದಾಗ ಕೂಡ ನಮ್ಮ ಹೆಸರೇ ಐತೆ ಸರ್ ಅದು.
ಅಂಜನಗೂಡಾಗ ಇದ್ದಾಗ ನಾವು ಅರ್ಜಿ ಕೊಟ್ಟಿವಿ, ಅವಾಗೆ ಬಂದಿದ್ವಿ ಅರ್ಜಿ ಇದು.
ಫಸ್ಟ್ ಮೇಲೆ యాడ ఉంట్లే ఎంత కలిసి ఉండింది కరెక్ట్ శబ్ద ಎಲ್ಲರೂ ಹೇಳ್ತಾ ಅಂತ ಕಂಪ್ಲೇಂಟ್.
ನಂಜನಗೂಡಿಯಾಗ ಅಂದಾರ ಸರ್ ನಮಗೆ. ನಾವೇ ನೀವು ಹೋಗಿದ್ರಿ ಊರು ಬಿಟ್ಟು ಹೋದ್ರೆ ಕೊಟ್ಟಿ ನಾವು ಅಂದ್ರೆ, ನಾವು ಊರು ಬಿಟ್ಟು ಹೋದ್ರೆ ನಮ್ಗೆ ಕರೆ ಕಳಿಸಿ ಕೊಡ್ಬೇಕಾಗಿತ್ತು.
ಅದನ್ನ ಕ್ಲಿಯರ್ ಆಗಿ.
ನೀವ್ ಹೆಂಗ್ ಹೋಗಿರಿ, ನಾವು ಹಂಗ್ ಹೋಗಿದ್ವಿ.
ಇಲ್ಲಿ ಇದ್ದಾರ ಅಲ್ರಿ, ಇಲ್ಲಿ ಸೈಟ್ ಇದ್ದಾರ ಯಾರು ಒರಿಜಿನಲ್ ಅದಾರ? ಯಾರು ಇಲ್ಲ.
ಎಲ್ಲರೂ ಅಷ್ಟೇ, ಎಲ್ಲರೂ ದುಡ್ಕೊಂಡ್ ತಿನ್ನಾರ ಹೋಗೋರು
ಇಲ್ಲಿ ಇದ್ದಾರ ಎರಡು ಮೂರು ಇದ್ದಾರ, ಮತ್ತೆ ಅವ್ರು ಮಾರ್ಕೊಂತಾರ ಮನಿ ಅಲ್ಲಿ ಊರಾಗ ಹೋಗಿ ಸೇರ್ಯಾರ ನಮ್ಗೆ.
ಅಲ್ಲ. ಎಲ್ಲರೂ ಸೈಟ್ ಮನಿ ಇದ್ದಾರಲ್ಲ ಇರೋದು, ಅವ್ರಿಗೆ ದುಡ್ಕೊಂಡ್ ತಿನ್ನಾಕ ನಾವ್ ಹೆಂಗ್ ಬಂದ್ವಿ, ನಾವು ಅವ್ರಂಗ ನಾವು ಬಂದೀವಿ.
ಹಾಂ. ಗೌರ್ಮೆಂಟ್ ನಮಗೆ ಕೊಟ್ಟ ಮೇಲೆ ನಮಗೆ ಕೊಡ್ಬೇಕ, ನಾವು ಇದ್ರನ ಬಿಟ್ರನ.
ನಾವು
ಎಲ್ಲರಿಗೆ ಈಗ ಇಲ್ಲೇನು ಅದಾವಲ್ರಿ, ಎಲ್ಲರಿಗೆ ಹೊಲ ಮನೆ ಕೆಲವೆಲ್ಲ ಅದಾವ, ಕೆಲವು ಮಂದಿ ಜನರಿಗೆ ಇಲ್ರಿ, ಇಲ್ಲ ಅನ್ನಂಗಿಲ್ಲ.
ಹಾಂ.
ಇವ್ರು ಕೊಟ್ಟಂಥ ಪ್ಲಾಟ್ ಇವ್ರು ಕೊಡ್ಬೇಕಿತ್ತು. ಇವ್ರ ಹೆಸ್ರ ಮೇಲೆ ಮತ್ತೊಬ್ಬರಿಗೆ ಇಬ್ಬರಿಗೆ ಬದಲಾವಣೆ ಮಾಡ್ಯಾರ. ಬದಲಾ ಮಾಡಿ ಅವ್ರ ಹೆಸ್ರು ಮಾಡ್ಕೊಂಡು ಏನು ನಮ್ಗೆ ಏನು ಇದ್ದಿದ್ದಿಲ್ಲ ರೀ.
ನಮ್ಮ ಹೆಸರು ಐತಲ್ಲ.
ಅದೇ ದಾಖಲೆಗಳು ನಕಲಿ ದಾಖಲೆ ಸೃಷ್ಟಿ ಮಾಡ್ಯಾರ.
ಇವ್ರ ಹೆಸ್ರು ಹೇಳ್ಕೊಂಡು ಅವ್ರು ಇದು ಮಾಡಕತ್ತಿ ಆ ನಕಲಿ ಜಾಸ್ತಿ ಮಾಡಿ IM.
S ನೋಡಿ, ಇಲ್ಲಿ ಯಾರೋ ಹೆಸರಿಗೆ ಇನ್ನೇನೋ ಮಾಡಿರುವಂಥ ಕೆಲಸ ಆಯಿತು. ಫಲಾನುಭವಿಗಳಿಗೆ ಏನು ಸಿಗಬೇಕೋ ಅದನ್ನು ಸಿಗಬೇಕು ಅಲ್ವಾ? ಸರ್ಕಾರದಿಂದ ಯಾವುದೇ ಯೋಜನೆಗಳನ್ನು ಜಾರಿಗೆ ತರಬೇಕಾದ್ರೂ ಕೂಡ ಆ ಯೋಜನೆ ಯಾರಿಗೆ ತಲುಪಬೇಕು, ಇದರಿಂದ ಯಾರಿಗೆ ಅನುಕೂಲ ಆಗತ್ತೆ ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡೇ ತರಲಾಗತ್ತೆ. ಆದರೆ ಈ ಮಧ್ಯದಲ್ಲಿ ಕೆಲವು ಅಧಿಕಾರಿಗಳಾಗಿರ್ಬೋದು ಅಥವಾ ಮಧ್ಯವರ್ತಿಗಳಾಗಿರ್ಬೋದು, ಇವರುಗಳ ಹಾವಳಿಯಿಂದ ಸಹಜವಾಗಿ ಕೆಲವರಿಗೆ ಅನ್ಯಾಯ ಆಗ್ತಾ ಇದೆ, ಮೋಸ ಆಗ್ತಾ ಇದೆ. ಕೆಲವು ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ, ಕೆಲವು ಪ್ರಕರಣಗಳು ಇದರಿಂದ ಬೆಳಕಿಗೆ ಬರ್ತಾ ಇಲ್ಲ. ಸೊ ಇಲ್ಲೂ ಕೂಡ ಆಗಿರೋದಾದ ಇನ್ಯಾರ್ದೋ ಹೆಸರಿಗೆ ಇನ್ನೇನೋ ಮಾಡ್ತೀವಿ ಅಂತ ಹೋಗಿ ಇಲ್ಲಿ ಮತ್ತಿನ್ನೇನೋ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡಲಾಗ್ತಾ ಇರೋದು. ನಿಜವಾಗ್ಲೂ ಇದು ಸರಿಯಲ್ಲ, ನಮಗೆ ಸೂಕ್ತ ರೀತಿಯಾದಂಥ ಕ್ರಮ ಆಗಬೇಕು ಅಂತ ಅವರು ಕೇಳ್ಕೊಳ್ತಾ ಇದ್ದಾರೆ. ದಯವಿಟ್ಟು ನಮಗೆ ನ್ಯಾಯ ಬೇಕು ಅಂತ ಅವ್ರು ಕೇಳ್ಕೊಳ್ತಾ ಇದ್ದಾರೆ. ಯಾರ ಅಧಿಕಾರಿಗಳು ಈ ಥರ ಮಾಡಿದ್ದಾರೆ, ಯಾವ ಉದ್ದೇಶವನ್ನು ಇಟ್ಕೊಂಡು ಮಾಡಿದ್ದಾರೆ, ಸೊ ಅದು ಗಮನಕ್ಕೆ ಬರಬೇಕಾಗತ್ತೆ. ಸಂಬಂಧಪಟ್ಟಂಥವ್ರು ಯಾರೇ ಈ ಥರದ ಕೃತ್ಯಗಳನ್ನು ಮಾಡಿದ್ರು ಕೂಡ ಅದು ತಪ್ಪು, ಅವ್ರ ವಿರುದ್ಧ ಕಠಿಣ ರೀತಿಯಾದಂಥ ಕ್ರಮವನ್ನು ಎಸಗಲೇಬೇಕಾಗತ್ತೆ. ಇಲ್ಲಾಂತಂದರೆ ಅದು ಮುಂದೆ ಮುಂದೆ ಹೋಗ್ತಾ ಜನರಿಗೆ ಈ ಸರ್ಕಾರಿ ಯೋಜನೆಗಳು ಕೈಗೆ ಸೇರೋದೇ ಇಲ್ಲ. ಇನ್ಯಾರೋ ಅಲ್ಲಿ ಅದನ್ನು ಅನುಭವಿಸ್ತಾ ಇರ್ತಾರೆ. ಈ ಥರದ ತಪ್ಪುಗಳು ಆಗಬಾರ್ದು. ಯಾರೇ ಇಂಥ ಅಧಿಕಾರಿಗಳಿದ್ರೂ ಕೂಡ ಅವರ ವಿರುದ್ಧ ಕಠಿಣ ರೀತಿಯಾದಂಥ ಕ್ರಮ ಆಗಲೇಬೇಕು ಅನ್ನುವಂಥ ಆಗ್ರಹವನ್ನು ಮಾಡಲಾಗ್ತಾ ಇದೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ಇದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸಬೇಕು, ಎಚ್ಚೆತ್ಕೊಳ್ಬೇಕಾಗತ್ತೆ. ಯಾಕೆ ಈ ಥರ ಆಗ್ತಾ ಇದೆ, ಏನು ಸಮಸ್ಯೆ ಆಗ್ತಾ ಇದೆ, ಯಾರಿಂದ ಸಮಸ್ಯೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ಇಲ್ಲ ಅಂತಂದರೆ ಸಿಗಬೇಕಾದಂಥ ಫಲಾನುಭವಿಗಳಿಗೆ ನಿಜವಾಗಿಯೂ ಕೂಡ ಯಾವುದೇ ರೀತಿಯಾಗಿ ಸರ್ಕಾರ ತರುವಂಥ ಮಹತ್ವಾಕಾಂಕ್ಷೆಯ ಯೋಜನೆಗಳು ಸಿಗದ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಡತ್ತೆ.
ಇಬ್ಬರಿಗೆ ಅದರಂತೆ ಇಬ್ಬರು ಮಾಡ್ಯಾರ.
ನಮಗೆ ಬೇಕಂತ ಹೇಳಿ ಏ ನಾವು ನೀವು ಬಂದದ್ದಿಲ್ಲ ಹಂಗೆ ಮಾಡಿರಿ.
ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷನ ಕೊಲೆಗೆ ಸುಪಾರಿ ಕಿಲ್ಲರ್ಗಳನ್ನ ಬಂಧಿಸಿದ ಶಹರ ಪೊಲೀಸರು. ಸುಪಾರಿ ಕೊಟ್ಟ, ಸುಪಾರಿ ಪಡೆದ ಮೂವರನ್ನ ಬಂಧಿಸಲಾಗಿದೆ. ಅತುಲ್ ಜಾಧವ್, ವಿನಾಯಕ್ ಪುನೇಕರ್, ಜಹಂಗೀರ್ ಶೇಖ್ ಬಂಧಿತ ಆರೋಪಿಗಳು. ಕುಮಾರ್ ಡಾಕನ್ನವರ್ ಕೊಲೆಗೆ 10 ಲಕ್ಷಕ್ಕೆ ಸುಪಾರಿ ಕೊಡಲಾಗಿತ್ತು ಅನ್ನುವ ವಿಚಾರ. ಬಾಗಲಕೋಟೆ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಕುಮಾರ್ ಕೊಲೆಗೆ ಜಹಂಗೀರ್ ಶೇಖ್ ಸುಪಾರಿಯನ್ನ ನೀಡಿದ್ದ ಅನ್ನೋದೊಂದು ಆರೋಪ. ಬಂಧಿತರು ಮಹಾರಾಷ್ಟ್ರದ ಸಾಂಗ್ಲಿ ಮೂಲದವರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಜಮಖಂಡಿ ಶಹರ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆಯೇ ಕೇಸು ಕೂಡ ದಾಖಲಾಗಿದೆ.
ಒಬ್ಬ ಅಪರಿಚಿತ ವ್ಯಕ್ತಿ ನನಗೆ ಫೋನ್ ಕರೆ ಮಾಡಿ ಮರಾಠಿ ಹಾಗೂ ಹಿಂದಿ ಭಾಷೆಯಲ್ಲಿ ಮಾತನಾಡಿ, ನಿಮಗೆ ಸ್ವಲ್ಪ ಅರ್ಜೆಂಟಾಗಿ ನಾವು ಸಿಗಬೇಕು, ಆಮೇಲೆ ನಿಮ್ಮ ಜೊತೆ ಪರ್ಸ್ನಲ್ ಆಗಿ ನಾವು ಮಾತಾಡಬೇಕು ಅಂತ ನಾನು ಕರೆ ಮಾಡಿದಾಗ ನಾನು ಕೇಳಿದೆ ನೀವು ಎಲ್ಲಿದ್ದೀರಾ ಅಂತ. ಆವಾಗ ಅವ್ರು ಹೇಳಿದರು ಜಮಖಂಡಿ ನಗರದ ಶಿವಾಜಿ ಸರ್ಕಲ್ನಲ್ಲಿ ಇದ್ದೀವಿ, ಇಲ್ಲೇ ಬಂದುಬಿಡಿ ಅಂದಾಗ ನಾನು ಕೂಡಲೇ ನನ್ನ ವೈಯಕ್ತಿಕ ಕೆಲಸವನ್ನು ಬಿಟ್ಟು ಇವತ್ತು ನಿನ್ನೆ ಶಿವಾಜಿ ಸರ್ಕಲ್ ಜಮಖಂಡಿಯಲ್ಲಿ ಬಂದಾಗ ಆ ವ್ಯಕ್ತಿ ನೇರವಾಗಿ ನನ್ನ ಹತ್ರ ಬಂದು, ಇಲ್ಲ ನಿಮ್ಮ ಜೊತೆ ನಾವು ಪರ್ಸ್ನಲ್ ಮಾತಾಡಬೇಕು, ಎಲ್ಲಾದರೂ ನಿರ್ಜನ ಪ್ರದೇಶಕ್ಕೆ ಹೋಗೋಣ, ನಮ್ಮ ಜೊತೆ ಬನ್ನಿ ಅಂದರು. ಆ ಒಂದು ಕಾರಣಕ್ಕೆ ನನಗೆ ಅವ್ರ ಮೇಲೆ ಸಂಶಯ ಬಂದು ಕೂಡಲೇ ನಾನು ಸ್ಥಳೀಯ ಪೊಲೀಸರಿಗೆ ಕರೆ ಮಾಡಿ ಹಾಗೂ ಇಲ್ಲಿ ಇದ್ದ ಸುತ್ತಮುತ್ತ ನನ್ನ ಯುವಕರನ್ನ ಬೇಗನೆ ಇಲ್ಲಿ ಕರ್ಸ್ಕೊಂಡಾಗ ಅವೆಲ್ಲ ಯುವಕರು ಪೊಲೀಸರು ಬರೋಕ್ಕಿಂತ ಮುಂಚೆ ಅವ್ರನ್ನ ನಾನು ಕೇಳಿದೆ, ಮತ್ತೆ ಯಾಕೆ ಏನು ವಿಷಯ ಹೇಳಿ ಇಲ್ಲಿ ಅಂದಾಗ ಅವ್ರು ಏನಂದ್ರು, ಏನಿಲ್ಲ ನಿಮ್ಮನ್ನ ಕೊಲ್ಲೋದಕ್ಕೆ ನಮಗೆ ಸುಪಾರಿ ಕೊಟ್ಟಿರ್ತಾರೆ, ಅದಕ್ಕಾಗಿ ನಾವು ಸಾಂಗ್ಲಿಯಿಂದ ಇಲ್ಲಿವರೆಗೂ ಬಂದಿದ್ದೀವಿ, ನಾವು ಒಂದು ತಿಂಗಳು 2 ತಿಂಗಳಿಂದ ನಿಮ್ಮನ್ನೆಲ್ಲ ವಾಚ್ ಮಾಡ್ತಾ ಇದ್ದೀವಿ, ನಿಮ್ಮ ಮನೆ, ನೀವಿರೋದು, ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ವಾಚ್ ಮಾಡ್ತಾ ಇದ್ದೀವಿ, ಹಾಗೆ ನಿಮ್ಮನ್ನು ಕೊಲ್ಲೋಕೆ ನಮಗೆ ಸುಪಾರಿ ಕೊಟ್ಟಿದ್ದಾರೆ 10 ಲಕ್ಷಕ್ಕೆ, ಆ ಕಾರಣಕ್ಕಾಗಿ ನಾವು ಇಲ್ಲಿ ಬಂದಿದ್ದೀವಿ ಅಂದಾಗ ನಾನು ಗಾಬರಿಗೊಂಡೆ. ಆ ಒಂದು ಕಾರಣಕ್ಕೆ ಮತ್ತೆ ನೀವು ಕೊಲ್ಲಕ್ಕೆ ಬಂದವರು ನನಗೆ ನೇರವಾಗಿ ನೀವು ಕೊಲ್ಲಕ್ಕೆ ಬಂದಿದ್ದೀನಿ ಅಂತ ಯಾಕೆ ಹೇಳ್ತೀರಾ, ಏನು ವಿಷಯ ಅಂತ ಕೇಳಿದಾಗ, ಇಲ್ಲ ಅವ್ರು ನಮ್ಗೆ 10 ಲಕ್ಷ ಕೊಡ್ತೀನಿ ಅಂದಿದ್ದಾರೆ, ನೀವು ಒಂದು ಕೆಲಸ ಮಾಡಿ, ನೀವು ಎಲ್ಲಾದರೂ ಹೋಗಿ, ಇಲ್ಲಾಂದ್ರೆ ನೀವು ನಮಗೆ 10 ಲಕ್ಷ ಕೊಡಿ, ನಾವು ನಿಮ್ಮನ್ನ ಬಿಟ್ಟು ಹೋಗ್ತೀವಿ ಅಂತ ಹೇಳಿದರು. ಆ ಒಂದು ಸಂದರ್ಭದಲ್ಲಿ ಕೂಡಲೇ ಆ ತಕ್ಷಣ ಎಲ್ಲ ಯುವಕರು ಸೇರಿ ಪೊಲೀಸರು ಬಂದ್ಬಿಟ್ಟು ಅವ್ರನ್ನೆಲ್ಲ ಹಿಡ್ಕೊಂಡ್ರು. ಹಿಡ್ಕೊಂಡು ಇಲ್ಲಿ ಜಮಖಂಡಿ ಸಿಟಿ ಪೊಲೀಸ್ ಠಾಣೆಗೆ ಅವ್ರನ್ನ ಕರ್ಕೊಂಡು ಹೋಗಿ ಇನ್ಕ್ವೈರಿ ಮಾಡ್ತಾ ಇದ್ದಾರೆ. ನಾನು ಕೂಡ ಅವ್ರ ಮೇಲೆ ಕೇಸನ್ನು ದಾಖಲು ಮಾಡಿದ್ದೀನಿ. ಮತ್ತೆ ಇಲ್ಲಿ ಇರುವಂಥ ಪೊಲೀಸ್ ಅಧಿಕಾರಿಗಳು ಸಹ ಯಾರದೇ ಕುಮ್ಮಕ್ಕಿದ್ರು, ಯಾರದೇ ಒತ್ತಡ ಇದ್ರು ಯಾವುದಕ್ಕೂ ಬಗ್ಗದೆ ಜಗ್ಗದೆ ನನಗೆ ನ್ಯಾಯವನ್ನು ಕೊಡಿಸಬೇಕು. ಇಲ್ಲಿ ಒಂದು ಮುಖ್ಯವಾಗಿ ತನಿಖೆಯನ್ನ ಮಾಡಬೇಕಂತ ಈ ಮೂಲಕ ಒತ್ತಾಯಿಸ್ತಾ ಇದ್ದೀನಿ. ಹಾಗೆ ನನಗೆ ಸೂಕ್ತವಾದ ರಕ್ಷಣೆಯೂ ಕೂಡ ಕೊಡಬೇಕೆಂದು ಪೊಲೀಸ್ ಅಧಿಕಾರಿಗಳಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಒಬ್ಬ ಅಪರಿಚಿತ ವ್ಯಕ್ತಿ ನನಗೆ ಫೋನ್ ಕರೆ ಮಾಡಿ ಮರಾಠಿ ಹಾಗೂ ಹಿಂದಿ ಭಾಷೆಯಲ್ಲಿ ಮಾತನಾಡಿ, ನಿಮಗೆ ಸ್ವಲ್ಪ ಅರ್ಜೆಂಟಾಗಿ ನಾವು ಸಿಗಬೇಕು, ಆಮೇಲೆ ನಿಮ್ಮ ಜೊತೆ ಪರ್ಸ್ನಲ್ ಆಗಿ ನಾವು ಮಾತಾಡಬೇಕು ಅಂತ ನಾನು ಕರೆ ಮಾಡಿದಾಗ ನಾನು ಕೇಳಿದೆ ನೀವು ಎಲ್ಲಿದ್ದೀರಾ ಅಂತ. ಆವಾಗ ಅವ್ರು ಹೇಳಿದರು ಜಮಖಂಡಿ ನಗರದ ಶಿವಾಜಿ ಸರ್ಕಲ್ನಲ್ಲಿ ಇದ್ದೀವಿ, ಇಲ್ಲೇ ಬಂದುಬಿಡಿ ಅಂದಾಗ ನಾನು ಕೂಡಲೇ ನನ್ನ ವೈಯಕ್ತಿಕ ಕೆಲಸವನ್ನು ಬಿಟ್ಟು ಇವತ್ತು ನಿನ್ನೆ ಶಿವಾಜಿ ಸರ್ಕಲ್ ಜಮಖಂಡಿಯಲ್ಲಿ ಬಂದಾಗ ಆ ವ್ಯಕ್ತಿ ನೇರವಾಗಿ ನನ್ನ ಹತ್ರ ಬಂದು, ಇಲ್ಲ ನಿಮ್ಮ ಜೊತೆ ನಾವು ಪರ್ಸನಲ್ ಮಾತಾಡಬೇಕು, ಎಲ್ಲಾದರೂ ನಿರ್ಜನ ಪ್ರದೇಶಕ್ಕೆ ಹೋಗೋಣ, ನಮ್ಮ ಜೊತೆ ಬನ್ನಿ ಅಂದರು. ಆ ಒಂದು ಕಾರಣಕ್ಕೆ ನನಗೆ ಅವ್ರ ಮೇಲೆ ಸಂಶಯ ಬಂದು ಕೂಡಲೇ ನಾನು ಸ್ಥಳೀಯ ಪೊಲೀಸರಿಗೆ ಕರೆ ಮಾಡಿ ಹಾಗೂ ಇಲ್ಲಿ ಇದ್ದ ಸುತ್ತಮುತ್ತ ನನ್ನ ಯುವಕರನ್ನ ಬೇಗನೆ ಇಲ್ಲಿ ಕರ್ಸ್ಕೊಂಡಾಗ ಅವೆಲ್ಲ ಯುವಕರು ಪೊಲೀಸರು ಬರೋಕ್ಕಿಂತ ಮುಂಚೆ ಅವ್ರನ್ನ ನಾನು ಕೇಳಿದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ. ಗುರು ಹಿರೇಮಠ, ಈ ಪ್ರಕರಣದ ಹಿನ್ನೆಲೆ ಏನು, ಸದ್ಯ ತನಿಖೆ ಹೇಗೆ ನಡೀತಾ ಇದೆ?
ನೀತಿ ಖಂಡಿತ, ಯಾಕಂತಂದ್ರೆ ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ 27ನೇ ತಾರೀಕಿನಂದು ಸುಪಾರಿ ಕೊಟ್ಟು ನನ್ನನ್ನ ಕೊಲೆ ಮಾಡಿ ಬೆದರಿಕೆ ಮಾಡುವಂತ ಹಿನ್ನೆಲೆಯಲ್ಲಿ ಆತ ನನ್ನನ್ನು ಕೊಲೆ ಮಾಡ್ಲಿಕ್ಕೆ ಒಂದಿಷ್ಟು ಜನರನ್ನ ಕಳಿಸಿದ್ರು ಅನ್ನುವಂತ ಆರೋಪವನ್ನ ಈತ ಮಾಡಿರ್ತಕ್ಕಂಥದ್ದು. ಅಂದ್ರೆ ಪ್ರಮುಖವಾಗಿ ಈತ ಜಾಧವ್ ಮತ್ತು ವಿನಾಯಕ್ ಸೇರಿದಂತೆ 11 ಜನರು ನನ್ನ ಮೇಲೆ ಕೊಲೆ ಆರೋಪವನ್ನ ಮಾಡಿದ್ದಾರೆ ಅನ್ನುವಂತ ಒಂದಿಷ್ಟು ಆರೋಪವನ್ನ ಕೂಡ ಮಾಡಿರುವಂತದ್ದು. ಪ್ರಮುಖವಾಗಿ ಈಗ 3 ಜನರ ಮೇಲೆ ಈಗಾಗಲೇ ಪ್ರಕರಣ ದಾಖಲಿಸಿಕೊಂಡು ಅವರ ಮೇಲೆ FIR ಕೂಡ ದಾಖಲು ಮಾಡಿರುವಂತದ್ದು. ಬಂಧಿತ ಆರೋಪಿಗರು ಮಹಾರಾಷ್ಟ್ರ ಮತ್ತು ಸಾಂಗ್ಲಿ ಮೂಲದವರು ಅಂತಕ್ಕಂಥ ಮಾಹಿತಿಯನ್ನ ಕೂಡ ನೀಡಿರುವಂತದ್ದು. ಜಮಖಂಡಿ ಶಹರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಈ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಿಸಿಕೊಂಡು ಅವರ ಮೇಲೆ ಸೂಕ್ತ ಕ್ರಮವನ್ನ ಜರುಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಬಾಗಲಕೋಟೆ SP ಕೂಡ ಇದರ ಹಿನ್ನೆಲೆಯಲ್ಲಿ ಈ ಹಿನ್ನೆಲೆಯಲ್ಲಿ ಯಾರ್ಯಾರಿದ್ರು ಇದರ ಹಿಂದೆ ತನಿಖೆಯನ್ನ ನಡೆಸಬೇಕು, ಇವರ ಮೇಲೆ ಯಾವ ರೀತಿಯಾಗಿ ಈ ಪ್ರಕರಣದ ಹಿಂದೆ ಯಾರಿದ್ದಾರೆ, ಇವರ ಕೊಲೆಯ ಸಂಚನ್ನ ಯಾರು ಮಾಡಿದ್ರು, ಇಲ್ಲಿ ಇದರ ಜೊತೆಗೆ ಯಾರ್ಯಾರು ಇವರ ಹಿಂದೆ ಶಾಮೀಲಾಗಿದ್ದಾರೆ ಅನ್ನುವಂತ ಮಾಹಿತಿಯನ್ನ ಈಗ ಕಲೆ ಹಾಕ್ತಿದ್ದೀವಿ ಅಂತಕ್ಕಂಥ ಮಾಹಿತಿಯನ್ನ ಈಗಾಗಲೇ ನೀಡಿರುವಂತದ್ದು. ಪ್ರಮುಖವಾಗಿ ಈತ ಏನಿದ್ದಾನೆ ಬಾಗಲಕೋಟೆ ಜಿಲ್ಲಾ ಯೂತ್ ಕಾಂಗ್ರೆಸ್ಸಿನ ಅಧ್ಯಕ್ಷ ಆಗಿರೋದ್ರಿಂದಾಗಿ ನನ್ನ ಮೇಲೆ ಸುಪಾರಿ ಕೊಟ್ಟು ನನ್ನನ್ನ ಕೊಲ್ಲುವಂತ ಕೆಲಸವನ್ನ ಮಾಡಿದ್ದಾರೆ ಅನ್ನುವಂತ ಒಂದು ಆರೋಪದ ಮೇರೆಗೆ ಈಗಾಗಲೇ ಪ್ರಕರಣವನ್ನ ಕೂಡ ಈತ ದಾಖಲು ಮಾಡಿರುವಂತದ್ದು. ಪ್ರಮುಖವಾಗಿ 10 ಲಕ್ಷದ ಬೇಡಿಕೆಯನ್ನ ಇಟ್ಟು ನನ್ನ ಮೇಲೆ ಕೊಲೆ ಆರೋಪವನ್ನ ಮಾಡ್ಲಿಕ್ಕೆ ನನ್ನನ್ನ ಯತ್ನ ಮಾಡಿದ್ದಾರೆ ಅನ್ನುವಂತ ಆರೋಪವನ್ನ ಇಟ್ಕೊಂಡು ಈತ ಪ್ರಕರಣವನ್ನ ದಾಖಲಿಸಿಕೊಂಡಿರುವಂತದ್ದು. ಅಂದ್ರೆ ಈತ ಯಾವ ರೀತಿಯಾಗಿ ಕೊಲೆ ಸಂಚನ್ನ ಮಾಡಿದ್ರು ಅನ್ನೋದ್ರ ಬಗ್ಗೆ ಈಗ ತನಿಖೆಯಿಂದನೇ ತಿಳಿಬೇಕಾಗಿದೆ ನೀತಿ. ಅಂದ್ರೆ ಪ್ರಮುಖವಾಗಿ ಈತನ ಹಿಂದೆ ಯಾರಿದ್ದಾರೆ, ಇವರ ಜೊತೆಗೆ ಇರುವಂತವರೇ ಇದ್ದಾರಾ ಅಥವಾ ಈತನ ಹಿಂಚರಿದು ಯಾರಿದ್ದಾರೆ ಅನ್ನುವಂಥದ್ದನ್ನ ಜಮಖಂಡಿ ಪೊಲೀಸರು ಕೂಡ ಈಗಾಗಲೇ ತಂಡವನ್ನ ರಚನೆ ಮಾಡಿ 3 ತಂಡಗಳನ್ನ ಮಾಡಿ ಈಗ ಅವರ ಮೇಲೆ ಇದರ ಹಿಂದೆ ಯಾರ್ಯಾರಿದ್ದಾರೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಮತ್ತು ಅವರನ್ನ ಹಿಡಿಯುವಂತ ಕೆಲಸವನ್ನ ಈಗಾಗಲೇ 2 ತಂಡಗಳನ್ನ ಮಾಡಿ ಆ ಪ್ರಕರಣ ಭೇದಿಸುವಂತ ಕೆಲಸಕ್ಕೆ ಪೊಲೀಸರು ಮುಂದಾಗಿದ್ದಾರೆ ನೀತಿ. ಪ್ರಮುಖವಾಗಿ ಈತನ ಹಿಂದೆ ಯಾರಿದ್ದಾರೆ ಮತ್ತು ಇಲ್ಲಿ ಪ್ರಮುಖವಾಗಿ ಆ ಏನು ಕಾಂಗ್ರೆಸ್ ಸಂಬಂಧಪಟ್ಟಂತೆ ಯೂತ್ ಕಾಂಗ್ರೆಸ್ಸಿನ ಒಂದು ಅಧ್ಯಕ್ಷತೆಯ ಒಂದು ಹಿನ್ನೆಲೆ ಇದ್ದಾರಾ ಅಥವಾ ಪ್ರಮುಖವಾಗಿ ರಾಜಕಾರಣಿಗಳಿದ್ದಾರ ಅನ್ನೋದನ್ನ ಈಗ ಪೊಲೀಸರೇ ತನಿಖೆಯಿಂದ ತಿಳಿಬೇಕಾಗಿದೆ ನೀತಿ.
Thank you Guru Hiremath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.